ಕ್ಷಣದಲ್ಲಿ ದೇವರ ದೆವ್ವನ ಅನ್ನೋದನ್ನ ಹೇಳ್ತಿದ್ದಾರೆ.
ಕ್ಷಣ ಮಾತ್ರದಲ್ಲಿ ಇರ್ತದೆ.
ಸಿರಿ ಬೆಳಕ ತಾರೆ ನಮಗೆ.
ಭಕ್ತರ ಕಷ್ಟಕ್ಕೆ ಬಲಗಡೆ ಹೂ ಕೊಟ್ಟ ಯಲ್ಲಮ್ಮ.
ಈ ದೇವಿ ಪುರಾಣೋ ನನ್ನ ಅನುಮತಿ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವ ಶಕ್ತಿಯು ಏನು ಮಾಡೋಕ್ಕಾಗಲ್ಲ.
ಶ್ರೀ ರೇಣುಕಾ ಯಲ್ಲಮ್ಮ ಅಂದಿದ ತಕ್ಷಣ ಮೈಯೆಲ್ಲ ರೋಮಾಂಚನ.
ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್ತುಂಬ ಜೀವದಾತೆ ನೀನಮ್ಮ.
ದೆವ್ವ ಇದೆಯೋ ದೇವರು ಇದೆಯೋ, ಕೊನೆಗೂ ಈ ದೇವಸ್ಥಾನದಲ್ಲಿ ಪರಿಹಾರ ಸಿಕ್ಕಿತು.
ತಾಯಿ ಹತ್ರ ಏನೇ ಕೇಳ್ಕೊಂಡ್ರು ವರ ಅದು ತುಂಬಾ ಚೆನ್ನಾಗಿ ನೆರವೇರ್ಸ್ಕೊಂಡು.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
5 ದಿನಗಳಲ್ಲಿ ಕೆಲಸ ಆಗತ್ತೆ. ಸಾವಿರಾರು ಕೇಸ್ ಇಲ್ಲಿ ವಾಸಿಯಾಗಿದೆ.
ಯಾರೋ ಏನೋ ಮಾಡಿದ್ದಾರೆ, ಅದನ್ನು ಕಳ್ಕೊಳ್ಳಿ ಅಂತ ಒಂದು ಧೈರ್ಯ ಕೊಟ್ರು. ಬತ್ತಾ ಬತ್ತಾ ನಮ್ಗೆ ಒಳ್ಳೇದ್.
ಜಗತ್ತಲ್ಲಿ ಎಲ್ಲ ಅಮ್ಮ ಅಂತ ನಾವು ಊಹಿಸಕ್ಕಾಗಲ್ಲ.
ಹೌದು, ರೇಣುಕಾ ಯಲ್ಲಮ್ಮ ಅಂದ್ರೆ ಎಲ್ಲ ನಮ್ಮ.
ಅರಿಶಿನ ಕುಂಕುಮ ಶೋಭಿತೆ ನೀನು, ನೆನೆದರೆ ಜಗದಲ್ಲಿ ನಡೆಯದುದೇನು, ಭಾಗ್ಯದ ಬಳೆಗಳ.
ಜ್ಯೋತಿಷ್ಯಗಳು ಏನ್ ಮಾಡ್ತದೆ, ಹಣಕ್ಕಾಗಿ ಪ್ರತಿ ಒಂದಕ್ಕಾಗಿ ಏನೇನೋ ಸುಳ್ಳು ಹೇಳ್ತದೆ, ಕಂಡೀಷನ್ ಆಗ್ತದೆ. ಹಾಗಾಗಿ ನಮ್ಮಲ್ಲಿ ಕಂಡೀಷನ್
ನಂಬಿಕೆ ಇದ್ರೆ ಮಾತ್ರ ಯಲ್ಲಮ್ಮನ ದರ್ಶನ ಮಾಡಿ.
ಆ ತಾಯಿನೇ ಬಂದು ವರ ಕೊಡ್ಬೇಕು, ಮತ್ತೆ ವಾಕ್ಶುದ್ಧಿ ಕೊಡ್ಬೇಕು. ವಾಕ್ಶುದ್ಧಿ ಕೊಟ್ಟಾಗ ಅವ್ರ ಕೆಲಸವನ್ನ ಆಗ್ಬೇಕು.
ಬಾ ತ್ರೈಲೋಕ್ಯ ಮಾತೆ, ಬಾ ತ್ರಿಕುಲಾಂಗಿನಿ.
ಮನೇನ ಉದ್ಧಾರ ಆಗ್ಕೊಡ್ದು, ದೇವ್ರ ಮೈ ಮೇಲೆ ಬರ್ಬಿಡ್ದು ಅಂತ. ಅದನ್ನ ಇಲ್ಲಿ ನಮ್ಮ ತಾಯಿ ದೇವಸ್ಥಾನದಲ್ಲಿ ಆ ರೀತಿ ಅಲ್ಲ, ಎಂತದೇ ಕಟ್ಟಾಕಿ ಸುದ್ದ ಐದು ತಡೆ ಹೊಡೆದು ನಿಲ್ಸ್ಕೊಂಡ ಅಂದ್ರೆ ಎಲ್ಲಾನು ಬಗೆ
ತಾಯಿ ನಮ್ಗೆ ಒಳ್ಳೇದ್ ಮಾಡಿದಾಳೆ, ಮುಂದೆನು ಹೀಗೆ ಬರ್ತೀವಿ, ಇನ್ನು ನಮ್ನ ಚೆನ್ನಾಗಿರ್ತಾರೆ.
ಕಳೀತೀವಿ. ಎಲ್ಲಾ ರೀತಿಯಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ತಾರೆ.
V1 ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಸರ್ಪ ಸಂಚಾರದಲ್ಲಿ ಗುರುತು ಕೊಟ್ಟಿರುವ ಶ್ರೀ ರೇಣುಕಾ ಯಲ್ಲಮ್ಮ ತಾಯಿಯ ಪವಾಡಗಳನ್ನ. ಭಕ್ತರಿಗೆ ಪವಾಡದ ಮೇಲೆ ಪವಾಡಗಳನ್ನ ಮಾಡುತ್ತಿರುವ ಈ ತಾಯಿ ತುಂಬಾನೇ ಹೆಸರುವಾಸಿಯಾಗಿರುವಂತಹ ಶ್ರೀ ರೇಣುಕಾ ಯಲ್ಲಮ್ಮನ ಬಗ್ಗೆ ನಾವು ಹೇಳಲು ಹೊರಟಿದ್ದೇವೆ. ಭಕ್ತರಿಗೆ ಏನು ಕಷ್ಟ ಇದೆಯೋ ಎಂದು ನೋಡಿ ತಾಯಿಯೇ ಸ್ವತಃ ಹೇಳ್ತಾಳೆ. ಭಕ್ತರನ್ನ ಕಾಯುತ್ತಿರುವಂತಹ ಈ ತಾಯಿ ಯಾರ ಮನಸ್ಸಿನಲ್ಲಿ ಅಂದುಕೊಂಡು ಕುಳಿತುಕೊಳ್ತಾರೋ ಆ ತಾಯಿ ಇವರ ಸಮಸ್ಯೆ ಬಂದಿದ್ಯಾ ನೀನು ಎಂದು ಹೇಳ್ತಾರೆ. ಇಲ್ಲಿನ ಪವಾಡದ ಬಗ್ಗೆ ಹೇಳಲು ಅಸಾಧ್ಯವಾಗಿದೆ. ನೀವೇನಾದರೂ ಕ್ಷೇತ್ರಕ್ಕೆ ಒಂದೇ ಒಂದು ಬಾರಿ ಭೇಟಿ ಕೊಟ್ಟರೆ ನಿಮಗೆ ತಿಳಿಯುವುದಂತೂ ಖಚಿತ.
ಕ್ಷೇತ್ರಕ್ಕೆ ಕಾಲಿಟ್ಟ ತಕ್ಷಣ ನಿಮ್ಮ ಅರ್ಧದಷ್ಟು ಸಮಸ್ಯೆ ಬಗೆಹರಿದಂತಾಗುತ್ತದೆ. ಇಷ್ಟೋ ಭಕ್ತರಿಗೆ ಮೈ ಜುಮ್ಮೆನಿಸುತ್ತದೆ. ಅಮ್ಮನನ್ನು ನೋಡಿದಂತಹ ಭಕ್ತಾದಿಗಳು ಹೇಳ್ತಾ ಇದ್ದಾರೆ, ನಿಜಕ್ಕೂ ಚಕಿತಗೊಳ್ಳುವಂತಹ ಕ್ಷೇತ್ರವಾಗಿದೆ. ಈ ತಾಯಿನ ನಂಬುವವರು ಯಾರು ಸಹ ಮೋಸ ಹೋಗೋದಿಲ್ಲ. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯವಾಗುತ್ತದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯ ದಿನದಂದು ಇಲ್ಲಿ ವಿಶೇಷ ತಡೆ ಪೂಜೆ ಇರುತ್ತದೆ. ಪ್ರತಿ ಶುಕ್ರವಾರ ಅಮ್ಮನವರ ವಾಗ್ದಾನವಿರುತ್ತದೆ. ವಾಗ್ದಾನಕ್ಕೆ ಅದೆಷ್ಟು ಜನ ಕಾಯುತ್ತಿರ್ತಾರೆ. ಯಾವುದೇ ದೆವ್ವವಾಗಿರಲಿ, ಯಾವುದೇ ದೇವರಾಗಿರಲಿ, ಇಲ್ಲಿ ಪರಿಹಾರ ಕ್ಷಣದಲ್ಲಿ ಸಿಗುತ್ತದೆ. ಕ್ಷೇತ್ರಕ್ಕೆ ನೀವು ಭೇಟಿ ಕೊಡಿ. ಸ್ಥಳ ಬಿಳಿಕೆರೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಬಿಳಿಕೆರೆ ರಸ್ತೆ ಮಾರ್ಗವಾಗಿ ದಾಸ್ತಿಕೊಳ್ಳ ರಸ್ತೆ, ವೆಂಕಟೇಶ್ವರ ದೇವಸ್ಥಾನ ಒಳಭಾಗದಲ್ಲಿ 2 ಕಿಲೋಮೀಟರ್ ಆಗುತ್ತೆ.
ನಾವು ಸಟ್ನೆಕ್ನಳ್ಳಿ. ಈಗ ಒಂದ್ ತಿಂಗಳು ಅಷ್ಟೇ. ಸ್ಟಾರ್ಟಿಂಗು ತುಂಬಾ ಗೊಂದಲದಲ್ಲಿ ಇದ್ದೋ, ಇಲ್ಲಿಗ್ ಬಂದ್ಮೇಲೆ ಪರವಾಗಿಲ್ಲ. ನಮ್ಗೆ ಮನೇಲಿ ಒಂದಕ್ಕೊಂದು ಕಷ್ಟಗಳಿದ್ದು, ಇಲ್ಲಿಗ್ ಬಂದ್ಮೇಲೆ ಎಲ್ಲ ಪರಿಹಾರ ಆಗಿದೆ.
ನಿಮ್ಗೆ
ಇತ್ತು, ಯಾರೇ ಹೇಳಿದ್ರು ಅದ್ರಿಂದ ಇಲ್ಲಿಗ್ ಬಂದು ನಾವು.
ನೀವು
ಯಾರೋ ಏನೋ ಮಾಡಿದ್ದಾರೆ, ಅವರನ್ನು ಕಳ್ಕೊಳ್ಳಿ ಅಂತ ಒಂದು ಧೈರ್ಯ ಕೊಟ್ರು. ಬತ್ತಾ ಬತ್ತಾ ನಮ್ಗೆ ಒಳ್ಳೇದ್ ಮಾಡೋದು.
ಈಗ ಹೇಗ ಅನ್ನಿಸ್ತಾ ಇತ್ತು?
ನಮ್ಗೆ ಒಳ್ಳೇದಾಗಿದೆ. ತಾಯಿ ನಮ್ಗೆ ಒಳ್ಳೇದ್ ಮಾಡಿದಾಳೆ. ಮುಂದೆನೂ ಹೀಗೆ ಬರ್ತೀವಿ. ಇನ್ನು ನಮ್ನ ಚೆನ್ನಾಗಿಡ್ತಾರೆ ಅವರು.
ಮುಂದೆ ಬರೋ
ಭಕ್ತಾದಿಗಳಿಗೆ ನಮ್ಗೆ ಒಳ್ಳೇದಾಗದೆ ಹೋಗಿ ಒಳ್ಳೇದಾಗುತ್ತೆ ಅಂತ ಹೇಳ್ತೀವಿ.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ ನಾವಿದೀವಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದಲ್ಲಿ. ಇಲ್ಲಿ ತುಂಬಾನೇ ವಿಶೇಷತೆ ಇದೆ. ಈ ಕ್ಷೇತ್ರದ ಮಹಿಮೆ ಮಹತ್ವದ ಬಗ್ಗೆ ನಾವು ಹೇಳಕ್ ಹೊರಟಿದ್ದೇವೆ. ಶ್ರೀ ರೇಣುಕಾ ಯಲ್ಲಮ್ಮ ಅಂದಿದ ತಕ್ಷಣ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಯಾಕಂದ್ರೆ ಆ ತಾಯಿ ಹತ್ರ ಏನೇ ಕೇಳ್ಕೊಂಡ್ರು ವರ ಅದು ತುಂಬಾ ಚೆನ್ನಾಗಿ ನೆರವೇರ್ಸ್ಕೊಡ್ತಾಳೆ. ಇಲ್ಲಿ ತುಂಬಾನೇ ಮುಖ್ಯವಾಗಿ ಏನೇನ್ ವಿಶೇಷತೆ ನಡೆಯುತ್ತೆ ಅನ್ನೋದು ಗುರುಗಳನ್ನ ಕೇಳೋಣ. ಗುರುಗಳೇ ನಮಸ್ತೆ.
ನಮಸ್ತೆ ಅಮ್ಮ.
ಗುರುಗಳೇ, ಇಲ್ಲಿ ಇವಾಗೆಲ್ಲ ನೋಡಿದ್ವಿ, ತುಂಬಾ ವಿಶೇಷತೆ ನಡೀತು. ಅಮ್ಮನವರೇ ಬಂದು ಭಕ್ತಾದಿಗಳನ್ನ ಕರೆದಿ ಹೇಳುವಂತದ್ದು ಇದಕ್ಕೆ ಯಾವ ತರ ನಡ್ಕೊಂಡ್ ಬರ್ತಿದೆ, ಸುಮಾರು ಎಷ್ಟು ವರ್ಷದಿಂದ ಬರ್ತಿದೆ ಇದು?
ಅಮ್ಮ, ಇದು 3 ವರ್ಷದಿಂದ ನಡ್ಕೊಂಡ್ ಬರ್ತಿದೆ ಅಮ್ಮ. ಇದು ಮಧ್ಯಂತರದಲ್ಲಿ ಒಬ್ರು ಇದ್ರು ಇಲ್ಲಿ. ಏಕಾಏಕಿ ನಾನು ಬಂದಾಗ ತಾಯಿ ಬಂದು ಆಹ್ವಾನ ಬಂದು ಇಲ್ಲಿ ಇರಿಸಂತ ಸನ್ನಿವೇಶಗಳು ಬಂದಿದ್ವು. ಯಾಕಮ್ಮ ನನ್ಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದೆ ಅಂತ ನಾನು ಕೂಡ ಈ ತಾಯಿ ಹತ್ರ ಬಂದು ಮೊರೆ ಇಟ್ಟಿದ್ದು.
ಎಲ್ಲಾ ದೇಶ ಕೂಡ ಸುತ್ತ ಬಂದಿದ್ದೀನಿ ನಾನು ಈ ಸ್ಥಾನಕ್ಕೆ. ಆದ್ರೆ ಈ ಸ್ಥಾನದಲ್ಲಿ ತಾಯಿ ಜಗನ್ಮಾತೆ ಆದವಳು ಇದೇ ನೆಲೆ ನಿಂತ್ಕೊಂಡು ನೆಲೆಯಾಗಿ ಬಂದಂತ ಭಕ್ತಾದಿಗಳಿಗೆ ನಾನು ಏನ್ ವಾಗ್ದಾನ ಹೇಳ್ತೀನೋ ಆ ವಾಗ್ದಾನಂತೆ ನೀನ್ ನಡ್ಕೊಂಡು ಹೋಗಪ್ಪ ಅಂತೇಳಿ ನನ್ಗೆ ಆವೇಶ ಬಂದು ಹೇಳ್ದಂಗಾಗಿತ್ತು.
ಅಂದ್ರೆ ಅವಾಗ ಅಮ್ಮನವ್ರು ಏನ್ ವಾಗ್ದಾನ ಕೊಟ್ಟಿದ್ರು, ಇವಾಗ ಅದೇ ತರ ಅಮ್ಮನವ್ರು ನಡ್ಸ್ಕೊಂಡ್ ಹೋಗ್ತಾ ಇದ್ದಾರೆ, ಮತ್ತೆ ಇಲ್ಲಿ ಸರ್ಪದಿಂದ ಬಂದು ಅಮ್ಮ ಫಸ್ಟ್ ಸರ್ಪ ರೂಪ ಗುರ್ತು ಕೊಟ್ಟಿದ್ದು ಅಮ್ಮ ಬಂದಿದ್ದು ಅಂತ ಹೇಳಿ.
ನಡ್ಸ್ಕೊಂಡು ಹೋಯ್ತದಮ್ಮ. ಫಸ್ಟ್ ಸರ್ಪದ ರೂಪದಲ್ಲಿ ಇಲ್ಲೇ ಬಂದು ನೆಲೆಯಾಗಿ, ಅಂದ್ರೆ ಇದು ಫೌಂಡೇಶನ್ ಹಾಕುವಾಗ್ಲೇ ಸರ್ಪ ಬಂದು ಏಳು ತಲೆ ಸರ್ಪ ಬಂದು ಪೊರೆಯನ್ನು ಬಿಟ್ಟಿತ್ತ ಅಂತ.
ಪೊರೆ ಬಿಟ್ಟಿತ್ತು.
ಹೌದು. ಆಮೇಲೆ ಇದನ್ನ ಸ್ಥಾಪನೆ ಮಾಡಕ್ಕೆ ಒಂದು ಇದೆ ಆಗಿರೋದಂಥದ್ದು. ಅಲ್ಲಿಂದವರೆಗೂ ಜನಸಾಗರವೇ ಈ ತಾಯಿಗೆ. ರೇಣುಕಾ ಯಲ್ಲಮ್ಮ ಅಂದ್ರೆ ಜಗತ್ತಲ್ಲಿ ಎಲ್ಲರ ಅಮ್ಮ ಅಂತ ನಾವು
ಹೌದು, ರೇಣುಕಾ ಯಲ್ಲಮ್ಮ ಅಂದ್ರೆ ಎಲ್ಲರಮ್ಮ.
ಎಲ್ಲರ ಅಮ್ಮ. ಪ್ರತಿ ಮನೆ ಮನೆಗೂ ಕೂಡ ನಾನು ಹೇಳೋದಿಷ್ಟೇ. ಆದ್ರೆ ಅವರಲ್ಲಿ ಅವ್ರ ಮನಸ್ಥಾನದಲ್ಲಿ ಮನೆ ದೇವರು ಆಗಿರ್ಬೋದು, ಮತ್ತೆ ಅವರ ಕುಟುಂಬದಲ್ಲಿ ಕಲಹಗಳಾಗ್ಬೋದು, ಈ ರೀತಿಗಳೇ ನಡೀತಾ ಇರುವಾಗ ಅಮ್ಮ ಅವ್ರ ಕನ್ಸಲ್ಲಿ ಬಂದು ಹೇಳುತ್ತಂತೆ, ನನ್ನ ಸನ್ನಿಧಾನಕ್ಕೆ ನೀನು ಬರ್ಲೇಬೇಕಾಗುತ್ತೆ ಅಂತ. ಅವ್ರು ಹೇಳ್ತಾರೆ, ಗುರುಗಳೇ ನನ್ನ ಒಂದು ವರ್ಷದಿಂದ ಅಮ್ಮ ಬಂದು ಈ ಸ್ಥಾನಕ್ಕೆ ಬಾ, ಈ ಸ್ಥಾನಕ್ಕೆ ಬಂದ್ರೆ ನಿನ್ಗೆ ಒಳ್ಳೇದಾಗುತ್ತೆ ಅನ್ನೋ ಮನೋಭಾವನ ಕೂಡ ಇರುತ್ತೆ ಅಂತ ಹೇಳ್ತಿತ್ತು. ಅವಾಗ ಅವ್ರು ಬಂದು ನನ್ನ ಮೊರೆ ಇಡ್ತಾರೆ, ನಂದು ಏನು ಪಾತ್ರ ಇಲ್ಲಪ್ಪ, ಆ ತಾಯಿನೇ ಬಂದು ನಿನ್ನ ಸಮಸ್ಯೆಗಳು ಏನಾಗುತ್ತೆ ಬಂದು ಕೇಳ್ಕೊ ಅಂತದ್ದು ಅಂತ ಹೇಳ್ತೀವಿ. ಅದಕ್ಕೆ ಯಾವ ರೀತಿಯಾಗಿ ಹೇಳ್ತಿದ್ರೆ ಗುರುಗಳೇ ಅಂತ ಹೇಳ್ತಾರೆ. ಕೆಲವು ಜನ ಜ್ಯೋತಿಷಿಗಳು ಏನ್ ಮಾಡ್ತಾರೆ, ಹಣಕ್ಕಾಗಿ ಪ್ರತಿ ಒಂದಕ್ಕಾಗಿ ಏನೇನೋ ಸುಳ್ಳು ಹೇಳ್ತದೆ, ಕಂಡೀಷನ್ ಆಗ್ತದೆ. ಆದ್ರೆ ನಮ್ಮಲ್ಲಿ ಕಂಡೀಷನ್ ಇಲ್ಲಮ್ಮ. ಯಾಕಂದ್ರೆ ಆ ತಾಯಿನೇ ಬಂದು ವರ ಕೊಡ್ಬೇಕು, ಮತ್ತೆ ವಾಕ್ಶುದ್ಧಿ ಕೊಡ್ಬೇಕು. ವಾಕ್ಶುದ್ಧಿ ಕೊಟ್ಟಾಗ ಅವ್ರ ಕೆಲಸವನ್ನ ಆಗ್ಬೇಕು. ಆ ರೀತಿಯಾಗಿ ಕೆಲವು ಒಬ್ರು ಒಂದು ಹೆಣ್ಣು ಮಗಳು ಬಂದಿದ್ರು, ಒಂದು ತಿಂಗಳಲ್ಲಿ ನಾನು ಅಧ್ಯಕ್ಷರ ಪಟ್ಟವನ್ನ ಕಟ್ಟಬೇಕು ಅನ್ನೋ ಒಂದು ಮನೋಭಾವನೆ ಕೊಟ್ಟ ಇತ್ತು. 23 ಸೀಟಲ್ಲಿ 22 ಸೀಟನ್ನ ಜಯಿಸಲವಾಗಿ ನಾನು ಬಂದು ಮಾಡ್ಕೊಡ್ತೀನಿ ಹೋಗಿ ಮಗಳೇ ಅಂತ ಅವ್ರು ಹೇಳಿದಾಗ ಅದನ್ನ ಖಂಡಿತವಾಗಿ ನಡ್ಸ್ಕೊಡ್ತು. ಒಂದು ತಿಂಗಳಲ್ಲಿ, ಒಂದು ತಿಂಗಳಲ್ಲಿ ಪರಿಹಾರ ಆಯ್ತು.
ಒಂದು ತಿಂಗಳಲ್ಲಿ
ಈಗ ಕೂಡ ಹಲವಾರು ಮಕ್ಕಳು ಬಂದಿದ್ರು ಇಲ್ಲಿ. ತಾಯಿ ನನ್ ಮೇಲೆ ತಾಯಿ ಒಲಮೆ ಯಾವ ರೀತಿ ಬರೆಸ್ತೀರ ಗುರುಗಳೇ ಅಂತ. ಆ ತಾಯಿನೇ ಬಂದು ಕರೆಸ್ತಾರೆ, ನಮ್ದೇನು ಪಾತ್ರ ಇಲ್ಲ, ಬಂದು ಅಲ್ಲಿ ಕುಂತ್ಕೊಳ್ಳಿ, ಅಮ್ಮ ಬಂದು ನಿಮ್ಗೆ ಶುದ್ಧಿ ಕೊಡುತ್ತೆ ಅಂತ ಹೇಳುದು. ಅದೇ ರೀತಿಯಾಗಿ ವಾಗ್ದಾನ ನಡೀತಾ ಇದೆ.
ಅಂದ್ರೆ ಎಷ್ಟೋ ಜನಕ್ಕೆ ಇರತ್ತೆ ಇವಾಗ ದಿಗ್ಬಂಧನ ಕಟ್ಟೆಲ್ಲ ಹಾಕ್ಬಿಟ್ಟಿರ್ತಾರೆ. ಕ್ಷಣಾರ್ಧದಲ್ಲಿ ಅಮ್ಮನವ್ರು ಅವಾಗ್ಲೇ ಬರ್ಸ್ತಾರೆ ಅನ್ನೋದನ್ನ ನಾನ್ ನೋಡಿದ್ವಿ ಈಗಾಗ್ಲೇ.
ಅದೇ ರೀತಿ ನಡೀತಮ್ಮ. ಅದ್ರ ಬಗ್ಗೆ ಹೇಳೋದಾಗಿದೆ ನಾನು ಹೇಳೋದಿಷ್ಟೇ, ಕೆಲವು ಜನ ಮಂತ್ರಾಲಯ ಹತ್ರ ಹೋಗಿ ಸಾಕಾದಷ್ಟು ದುಡ್ಡನ್ನ ಕಳೀತೀರಿ, ಎಲ್ಲಾ ರೀತಿಯಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳಕ. ಯಾಕಂದ್ರೆ ಅವ್ರು ಇವ್ರ ಮೇಲೆ ದೇವ್ರು ಬಂದ್ರೆ ನಮ್ಮ ಹತ್ರ ಬರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಕಟ್ಟಾಕಿರ್ತಾರೆ.
ಕೆಲವು ದಾಯಾದಿ ಕಲಹಗಳಲ್ಲಿ ಕಟ್ಟಾಕ್ತಿದ್ದಾರೆ. ಇವ್ರು ಮನೇನ ಉದ್ಧಾರ ಹಾಕ್ಕೊಡ್ದು, ಇವ್ರು ದೇವರು ಇವ್ರ ಮೈ ಮೇಲೆ ಬರ್ಬಿಡ್ದು ಅಂತ. ಅದನ್ನ ಇಲ್ಲಿ ನಮ್ ತಾಯಿ ದೇವಸ್ಥಾನದಲ್ಲಿ ಆ ರೀತಿ ಅಲ್ಲ, ಎಂತದೇ ಕಟ್ಟಾಕಿದ್ರು ಸುದ್ದ ಐದು ತಡೆ ಹೊಡೆದು ನಿಲ್ಸ್ಕೊಂಡ ಅಂದ್ರೆ ಎಲ್ಲಾನು ಬಗೆಹರಿಸ್ಕೊಡ್ತಾರೆ.
ಅಂದ್ರೆ ಕ್ಷಣದಲ್ಲಿ ದೇವರ ದೆವ್ವನ ಅನ್ನೋದ್ನ
ಕ್ಷಣ ಕ್ಷಣ ಮಾತ್ರದಲ್ಲಿ ತೋರಿಸ್ತಾಳೆ. ದೆವ್ವ ಆದ್ರೆ ಓಡಿಸ್ತಾಳೆ, ದೇವತೆ ಆದ್ರೆ ಪೂಜಿಸ್ತಾಳೆ.